ಅಯ್ಯೋ, ಇವನ್ ಪೆನ್ಗಳ್ದು ಹೋಗ, ಏನು ಮಾಡೋದ ಈಗ? ಈಗ ಒಳ್ಳೆ ಪಜಿ ಪಾಟ್ಲಾತಲ್ಲ ನಮ್ಮದು. ಥೋ, ಎಂಥ ಕೆಲಸ ಆತು. ಎಂಥದ ಒಂದು ಕಾರ್ ತಗೊಂಡು ಬರ್ತಾರೆ ಅಂದರೆ ಇವಳು ರಂಗಿಲ ಬಂದು ಇಲ್ದಾವು ಹೇಳ್ಬಿಟ್ಟು ಈ ಅಮ್ಮಗೆ. ಈ ಅಮ್ಮ ನೋಡಿದ್ರೆ ತಂದ್ರೆ ಅಂಥದ್ದೇ ತಗೊಂಬರ್ಬೇಕು, ಇಲ್ದಿದ್ರೆ ಕಾರೇ ಬೇಡ ಅಂತೈತಲ್ಲ. ಎಂಥದ ಒಂದು ತಂದ್ರೆ ಸಾಕಂತ ನಾವಿದ್ವಿ ಹಂಗೆ ಓಡಾಡಮ್, ಸುಳಿ ಗಾಳಿಗೆ ಹಂಗೆ ಇರಲಿ ಅಂತಂದ್ರೆ ಏನು ಕೆಲಸ ಆತಿದು? ತತ್ತಾಗ್ಯಾತ. ಅಮ್ಮಣಿ, ಯಾಕಮ್ಮಣಿ ಹಿಂಗೆ ಮಕ ಮಾಡ್ಕೊಂಡು ಕುಂತದ್ಯಾ? ಹಾಂ, ಏನಾತು? ಹಾಂ, ಯಾಕ ಮಕ ಎಲ್ಲ ಸಪ್ಪು ಮಾಡ್ಕೊಂಡಿದ್ಯಾ? ಥೋ, ಯಾತದ ಹೇಳನ್ ಬರಕತ್ಲಾಗೆ ನಮ್ಮ ಮನೆಗೆ ಯಾತದ ಒಂದು ಎಡವಟ್ಟು ಆಗ್ಬಿಡ್ತು, ಹಂಗಾಗಿ. ಹ್ಞೂ, ಯಾಕಮ್ಮಯ್ಯ ಏನಾತಿ ಹೇಳೆ, ಪರವಾಗಿಲ್ಲ, ಅದೇನಾತಂತ ನಾನು. ಹಾಂ, ಅಯ್ಯೋ, ನಾನು ಯಾತ ಇಸ್ಕೊಂಡು ಹೋಗೋಣಂತ ಬಂದಮ್ಮ, ಒಂದೆರಡು ಉಳ್ಳಿ ಕಳಿದ್ವನ ಇಸ್ಕೊಂಡು ಹೋಗೋಣಂತ ಬಂದೆ, ನೀನು ನೋಡಿದ್ರೆ ಮಕ ಹಿಂಗೆ ಮಾಡ್ಕೊಂಡಿದ್ಯಾ, ಏನಾತಂತ ಹೇಳ ಮಣೆ. ಥೋ, ಅಲ್ಲ ಕಣಕ, ನಮ್ಮರು ಒಂದು ಕಾರ್ ತತ್ತೀವಂತ ಬೆಂಗಳೂರಿಗೆ ಹೋಗಿದ್ರು ನಮ್ಮ ಗೌಡ್ರು. ನಮ್ಮರು ಅಲ್ಲೇ ಇದ್ರು, ಹಂಗೆ ಅವ್ರನ್ನ ಕರ್ಕೊಂಡು ಅಲ್ಲಿ ನೋಡ್ಬಿಟ್ಟು ಒಂದು ಒಳ್ಳೆ ಕಾರ್ ತಗೊಂಡ್ ಬರ್ತೀವಂತ ಈ ರಂಗಪ್ಪ ಇವರೆಲ್ಲ ಹೋಗಿದ್ರು. ಇವಳು ರಂಗಿಲ್ಲ ಬಂದಳು, ಇಲ್ದವ ಎಡವಟ್ ಮಾಡಿ ಹೋಗ್ಬಿಟ್ಲು, ಇಲ್ದವ್ ತಂಟ್ಲೆ ಹೇಳ್ಬಿಟ್ಟು. ಈ ಅಮ್ಮ ನೋಡಿರಿ ಈಗ ಏ ಹಂಗೆ ಹಿಂಗೆ ಅಂತ ಕುಂತ್ಬಿಟ್ಟೆ. ಥೋ, ಏನು ಹೇಳೋದ ಬಾತ್ಲಾಗೆ. ಬಿಡಮ್ಮ, ಅದಕ್ಕೆ ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂತೀಯ ನೀನ್ ಅತ್ಲಾಗೆ? ಹೇಳ್ಯಾರಾಗತ್ತೆ ನಿಮ್ಮ ಹುಡುಗ ಹೇಳನ್ ಬಿಡು. ಅಯ್ಯ, ಹುಡುಗ ಏನಂತದಲ್ಲ ನಿಮ್ಮಯ್ಯಪ್ಪ. ನಾನು ಹೇಳ್ತೀನಿ ಬಿಡು, ಫೋನ್ ಮಾಡಿ ಬೇಕಂದ್ರೆ ಫೋನ್ ಮಾಡು ಅಂದ, ಬೇಕಂದ್ರೆ ನಾನು ಹೇಳ್ತೀನಿ. ಎದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ಈಗ? ಆತಿರ್ಲಿ, ಈಗ ಏನಾದ್ರ ಸಮಸ್ಯೆ ಏನು? ಇವಳು ರಂಗಿಲ್ಲ ಏನು ಹೇಳೋದ್ಲು ಅದಕ್ಕೀಗ? ಅದಕ್ಕೆ ಯಾಕೆ ಈ ಜಯಜ್ಜಿ ಸಿಟ್ಟು ಮಾಡ್ಕೊಂಡೈತೇನು? ಏನಾತಂತ 17 ಫಸ್ಟು. ಅಲ್ಲ ಕಣಕ, ಇವಳು ಬಂದಾಳು, ಸುಮ್ಮನೆ ಹೋಗ್ಬೇಕಾ ಬೇಡವಾ? ಇವಳು ಏನಾಯ್ತು ನೋಡ್ಕೊಂಡು ಅದೇನೋ ಬೇಕಂದ್ರೆ ಇಸ್ಕೊಂಡು ಹೋಗ್ಬೇಕು ತಾನೆ. ಹಾಂ, ಅವರು ಕಾರ್ ತರಕ್ ಹೋಗಿದ್ರೆ ಅದೇ ಒಂದ್ 5 ಜನ ಕುತ್ಕೊಂಡು ಓಡಾಡ ಅಂತ ಒಂದು ತಗೊಂಬತ್ತೀವಿ ಅಂತ ಹೋಗ್ಯಾರೆ. ಇವ್ರು ಒಂದು 3-4 ಲಕ್ಷ ದುಡ್ಡಿಕೊಂಡು. ಹಾಂ, ಇವಳು ಬಂದಾಳು, ಆ MP ಓಡಾಡೋದು, ML ಓಡಾಡೋದು ಅಂತ ತಗೋಬೇಕಾಯ್ತು ಇದು ಆತಿಗೆ ಹಾಂ ಅಂತಂದೆ. ಇವಳಿಂದ ಹೇಳೋದು. ಹಾಂ, MP MLA ಓಡಾಡಂತವು ಅಂಥವು ತಂದ ತರಕಾದತ್ತೆ ನಾವು. ಅಯ್ಯೋ ಅಯ್ಯೋ ಅಯ್ಯೋ, ಅವೆಲ್ಲ 30 40 ಲಕ್ಷ, 50 ಲಕ್ಷ, 60 ಲಕ್ಷ ಇರ್ತಾವಂತೆ. ಅವಕ್ಕೆಲ್ಲ ದುಡ್ಡಿಕ್ಕಾಗುತ್ತೆ ನಾವು? ಓ, ನೀನು ಇವಳು ಮಾತು ಕಟ್ಕೊಂಡ್ರೆ ಆತಲ್ಲ ಹಂಗಾದ್ರೆ. ಅಲ್ಲೇನಕ್ಕ ಮತ್ತೀಗ? ಹಾಂ ಹೇಳು, ನಾವು ಅಂಥವನ್ನ ಇಕ್ಕಕ್ಕಾಗುತ್ತೆ? MP MLA ಇಕ್ಕಂಥವು ಅವ್ರಿಗಂದ್ರೆ ದಪ್ಪನ ಬತ್ತೈತೆ ಇಕ್ತಾರೆ. ನಾವಿಲ್ಲಿ ಬೇಸಾಯ ಮಾಡಿ ದುಡ್ದು ನಾವು ಅಂಥವೆಲ್ಲ ಇಕ್ಕಕ್ಕಾಗುತ್ತೆ? ಹಾಂ ಹೇಳು, ಹೌದಲ್ಲನಕ್ಕ? ಹಾಂ ನೋಡು, ನಿಂಗೆಲ್ಲ ಗೊತ್ತಾಗ್ತೈತೆ. ಅವಳು ಹಂಗಲ್ಲ, ಬಂದವ ಇಲ್ದವ ಬೀಜ ಹಾಕಿ ಹೋಗ್ಬಿಟ್ಲು. ಹಾಂ, ಏ ಕರೀಲಿ, ಅಜಯ್ ಅಜ್ಜಿ ಕರೀಲಿ, ನಾನು ಹೇಳ್ತೀನಿ ನಾನೆಲ್ಲನ. ಆವಧಿ ಯಾಕೆ ಬುದ್ಧಿಲ್ಲ ಅಂತಂದು. ಬೌ ಬೌ ಬಾಯ್ಲಿ, ಬಾಯ್ಲಿ, ನಿಂಗೆ ಯಾತ ಮಾತಾಡೋಕೆ ನೀನು ಅಲ್ಲಿ ಹೋಗಿ ಸೇರ್ಕೊಂಡತ್ಲ. ಈಗ ಇದೇ ನೋಡು, ನೀವು ಹಿಂಗೆ ಹತ್ತೊಬ್ರು ಇತ್ತೊಬ್ರು ಮಕ ಮಾಡ್ಕೊಂಡು ಕೂಕಂತೀರ, ಆವಾಗಲೇ ಬೇಜಾರಾಗತ್ತಮ್ಮ ಮನ್ಗೊಳಗೆ. ತೆಗಿಯತ್ತ. ಏನವ ಫೋನ್ ಮಾಡಿದೆ? ಮಾಡಿ, ಫಸ್ಟ್ ಫೋನ್ ಮಾಡು. ನೀನು ಫೋನ್ ಮಾಡವ ಅಂತಂದು ಹೇಳಿದ್ರೆ ನೀನು ಇಟ್ಟತ್ತಾದ್ರೂ ಫೋನ್ ಮಾಡ್ದಂಗೆ. ಹಾಂ, ಮಾಡ್ದ ಇಲ್ಲ? ಮಾಡಿ ಮಾಡಿ, ಫಸ್ಟ್ ಫೋನ್ ಮಾಡಿಲ್ಲ ಹೇಳ್ತೀನಿ. ಅಲ್ಲ, ಅವರು ಪೇಟೆಗಿರ್ತಾರೆ, ಅವ್ರಿಗೆ ಯಾಕೆ ಸುಮ್ಮನೆ ಫೋನ್ ಮಾಡೋದು ಅಂತ. ನಾ ಫೋನ್ ಮಾಡಿ ಇಲ್ದ ವೇಳೆ ಅವ್ರು ಅದು ಇಲ್ಲ ಇದು ಇಲ್ಲ ಸುಮ್ಮನೆ ಅವ್ರು ಅಲ್ಲಿ ಹೋದಾಗ ಸುಮ್ಮನೆ ಅವ್ರನ್ನ ಯಾಕೆ ತಲೆ ಕೆಡ್ಸೋದು, ಕನ್ಫ್ಯೂಸ್ ಆಗ್ಬಿಡ್ತಾರೆ ಅವರು. ಅದಕ್ಕೆ ಬೇಡ ಅಂತ ನಾನೇ ಸುಮ್ಮನೆ. ಏಯ್, ಫಸ್ಟು ನೀನು ಫೋನ್ ಮಾಡಿ ಹೇಳು, ಇಲ್ಲ ಫೋನ್ ಮಾಡಿ ನನ್ನ ಕೈಗೆ ಕೊಡು. ಹಾಂ, ನಾನು ಮಾತಾಡ್ತೀನಿ. ನೀನು ಅದನ್ನ ಬಿಟ್ಟು ಅದು ಇದು ಪ್ಯೂಜು ಪೂಜು ಅನ್ಕೊಂಡ್ ಕುಕಬೇಡ. ಎಂತದ ನನಗೇನು ತರಲೇಬೇಕಂತದ ತರಂಗಿದ್ರೆ, ಇಲ್ಲ ಅಂದರೆ ವಾಪಸ್ ಬರಲಿ. ನೀನು ನಾನು ಹೇಳ್ದಷ್ಟು ಮಾಡೋಕ್ಕಾಗುತ್ತಾ ಇಲ್ಲ ಹೇಳು ನೀನು?
ಎಲೆ ಯಾಕೆ ಜೆ ಜೆ ನೀನು ಹಂಗಾಡ್ತದೀಯಾ ನೀನು? ನೀನು ಸುಮ್ಮನಿರೋದ್ ಬಿಟ್ಟು. ಅದೇನಾತಂತಂದು ಹೇಳು, ಅದು ಯಾಕಾಗ್ಲಲ್ಲ ಮಗನ ಮೇಲೆ ಗದರ್ಸ್ತೀಯ ನೀನು? ಅದೇನು ಅಂತಂದು ಹೇಳು, ನಾನು ಹೇಳ್ತೀನಿ. ನೀನು ಇಲ್ದವ್ ಯಾಕೆ ಸುಮ್ಮನೆ ಸಿಟ್ ಮಾಡ್ಕೊಂಡು ಕೂಕಂತೀಯ? ನಿನ್ನ ಮನೆಗೆ ಸಿಟ್ ಮಾಡ್ಕೊಬಾರ್ದು ನೀನು. ಏ ಅಲ್ಲ ಕಣೆ ರೂಪಕ, ನಾನು ಬೆಳಗ್ಗೆಯಿಂದ ಹೇಳ್ತಾ ಇದ್ದೀನಿ ಇವಳಿಗೆ ಫೋನ್ ಮಾಡು ಅಂತಂದು. ಅವ್ರಿಗೆ ಮನೆಗ್ಳರ್ಗೆ ಒಂದು ಫೋನ್ ಮಾಡು, ನಾನು ಅಲ್ಲಿ ಮಾತಾಡ್ಬೇಕು ಗೌಡ್ರ ತಗೆ ಅಂತಂದು. ಬೆಂಗಳೂರಿಗೆ ಹೋಗ್ಯಾರವ್ರು, ಈಟತಿ ಬೆಂಗಳೂರಿಗೆ ಹೋಗ್ಬಿಟ್ಟಾರ ಅಲ್ಲೇನೆ. ಅಲ್ಲಿ ಹೋಗಿ ಏನು ತಕ್ಕಿಕೊಂಡ್ರ ಏನೋ ಸುಡ್ಗಾಡು. ಇವಳಿಗೆ ಹೇಳಿರ ಆಗ್ಲಿ ಹಿಂಗಿಟ್ಲು, ಬರ್ರೆ ಅದು ಇದು ಒಳಕು ಹೊರಕು ಓಡಾಡ್ಕೊಂಡೆ ಕಾಲ ಹೊಡಿತದಾಳೆ. ಏನಾತಂತದು ಹೇಳು, ಅಂತದ್ ಏನಾಗೈತಂತ ಹೇಳಿದ್ರೆ ಏನೋ ಒಂದು ಹೇಳ್ಬೋದಮ್ಮ, ನೀನು ಹೇಳಂಗಿಲ್ಲ. ಅವಳು ನೋಡಿದ್ರೆ ಯಾತದ ಅನ್ಲಮ್ಮ, ಹೇಳು ಏನಂತಂದು ಹೇಳು. ಏನು ಹೇಳಿ ನಿಂತಾಗ ಹೇಳು, ನಿಂತಾಗ ಏನು ಹೇಳಿ ಹೇಳಿ ಫಸ್ಟ್ ಅದನ್ನ ಹೇಳು ನನಗೆ. ಅದೇ ನೀನೇನೋ ಕಾರು ದೊಡ್ಡ ತರ್ಬೇಕು ಸ್ಯಾನೆ ರೇಟಿಂದಂತಲ್ಲ ಅದಕ್ಕೆ. ಹ್ಞೂ ಮತ್ತೆ ತಂದ ಮೇಲೆ ಸ್ಯಾನೆ ರೇಟಿಂದ ತರಬೇಕು, ಊರಾಗ ಯಾರು ಇಕ್ಕಿರಬಾರ್ದು, ಇಲ್ಲಿ ನಮ್ಮ ಸುತ್ತಮುತ್ತ ಅಂಥದ್ದೇ ತರಬೇಕು, ಇಲ್ಲ ಅಂದ್ರೆ ಇನ್ಯಾಕೆ ತರಬೇಕು ಅಂತ ನಾನು. ಈ ಚಟ ಯಾಕೆ ಬಂತಮ್ಮ ನಿನಗೆ? ಕೇಳು ಕೇಳು, ಈ ಚಟ ಯಾಕೆ ಬಂತಂತ ಕೇಳು, ಗೊತ್ತಾಗುತ್ತೆ ಈಗ ಗೊತ್ತಾಗುತ್ತೆ ಕೇಳು, ಯಾರಿಂದ ಬಂತು ಏನೋ ಎತ್ತ ಅಂತಂದು. ಲೇ ಅವರು ನಮ್ಮರ ಅದೇ ಅಂತದ ಒಂದು 5 ಜನ ಓಡಾಡ ಅಂತದ ತರಕಂತ ಹೋಗ್ಯಾರೆ, ಅದನ್ನ ಅಂತ ಕಾರ್ನಾಗೆ ಇಲ್ಲೆಲ್ಲ ಗುಜ್ರ್ಯಾರು ಐಸ್ಕಂಡ್ಯಾರು ಎಲ್ಲ ಓಡಾಡ್ತಾರಂತೆ ಅಂತದ್ ನಾವ್ ಯಾಕೆ ತರಬೇಕು ಹೇಳು? ತಂದ್ಮೇಲೆ ಒಳ್ಳೆ ತರ್ಬೇಕು ಇಲ್ಲ ಹೇಳು? ತಂದ್ರೆ ಒಳ್ಳೇದೇ ತರ್ಬೇಕು ತಾನೆ. 5 ಜನ ಓಡಾಡೋದೆಲ್ಲ ಗುಜರ್ಯಾರು ಐಸ್ಕಂಡ್ಯಾರು ಓಡಾಡೋದೆ ಹಂಗಂತ ಹೇಳ್ದಾರ ಯಾರು ನಿನಗೆ? ಹಾ ಹೇಳು. ನಮ್ ರಂಗಿಲ್ಲ ಹೇಳಿಲ್ಲ ಊರಾಗೆಲ್ಲನ ಗುಜರ್ಯಾರು ಐಸ್ಕಂಡ್ಯಾರು ಅಂತಾರ ತರದು 5 ಜನ ಓಡಾಡೋ ಸಣ್ಣ ಕಾರು ಅಂತಂದು ಅವಳೆ ಹೇಳಳೆ. ನೀನು ನಾವಂತ ದಿಕ್ಬಿಟ್ರೆ ಆತಲ್ಲ, ಮೊದ್ಲೇ TV9 ಅವಳು ಊರು ತುಂಬ ಎಲ್ಲ ಬ್ರಿಸ್ಕೊಂಬತ್ತಾಳೆ ಎಂತದ ಗುಜ್ರಿ ಕಾರ್ ತಂದಾರೆ ಅಂತಂದು. ಏ ನೀನು ಹ್ಞೂ ಅವಳ ಕತೆ ಕಟ್ಕೊಂಡ್ರೆ ನೀನು ಅಷ್ಟೇ, ಎಲ್ಲ ಇರೋದ್ ಮನೆ ಮಠ ಮಾರ್ಬೇಕಾಗತ್ತೆ ನಾವು. ಹ್ಞೂ ಅವಳು ಹೇಳ್ತಾಳ ಅಂತಂದು ಇರೋ ಮನೆನ ಕಿತ್ ಕೆಡವಿ ಕಟ್ಟಮ್ಮಂಗಾದ್ರೆ ನೀನು ಮಿನಿಸ್ಟ್ರು ಕಟ್ಟ ಅಂತದ, ಇಲ್ಲ ಯಾವ್ದನ ಹೊಲನ ಮನೆನ ಆ ದಿಣ್ಣೆಗಳ್ದೊಂದಿಟ್ಟು ಮಾರಿ ಕಟ್ಟಂಗಾದ್ರೆ. ಎಲ್ಲ ಸುಮ್ಕಿರಮ್ಮ ನೀನೊಂದ್ಸಲ ನಾನು ಹೇಳ್ತೀನಿ, ಆ ಅಜ್ಜಿಗೆ ಬಿಡ್ಸಿ ಹೇಳಿರ್ ಗೊತ್ತಾಗುತ್ತೆ ನೀನು ಯಾಕೆ ಹಂಗೆ ಸಿಟ್ ಮಾಡ್ಕೊಂತೀಯ. ಜೈ ಜೈ ನೀನು ಸಣ್ಣ 5 ಜನ ಓಡಾಡ್ತಾರೆ ಅಂದೇಟ್ಗೆ ಅದಕ್ಕೇನು ಮಾಮೂಲಿ ಕಾರ್ ಅಂತ ಏನಲ್ಲ, ಅದ್ರಾಗು ಲಾಕ್ಸ್ ಕಟ್ಲೆ ಹೋದವೆ. ಹಾ ಏ ನೀನು ಇಲ್ಲಿ ಗುಜ್ರ ಇರ್ತಾರಲ್ಲ 50-60 ಸಾವಿರ ಯಾವ ಗುಡ್ಡಿಗೆ ಬೀಳ ಅಂತ ತರ್ತಾರೆ, ಅದ್ರಾಗ 5 ಜನ ಓಡಾಡ್ತಾರ ಅಂತಂದು ನೀನು ಇವಳು ಅವಳ ಮಾತು ಕಟ್ಕೊಂಡು ನೀನು 4-5 ಲಕ್ಷದ ಕಾರ್ ಅಂದ್ರೆ ಏನು ಸುಮ್ಮನೆ? ಹಾ ನಮ್ಮ ಸೀಮೆಗೆ ಇಲ್ಲಿ ಯಾರು ಇಕ್ಕ್ಯಾರ ಹೇಳು? ಹಾ ನಮ್ಮೂರಾಗೆ ಇಲ್ಲಮ್ಮ, ತತ್ತರ ಬಿಡು ತರ್ಲಿ 4-5 ಲಕ್ಷದ ಆಮೇಲೆ ತರ್ರಂತ ಬೇಕಾದ್ರೆ ಬೇರೆದೊಂದ. ಏ ಅವೆಲ್ಲ ಬೇಡ, ತಂದ್ಮೇಲೆ ಒಳ್ಳೇದೇ ತರಬೇಕು. ಫೋನ್ ಮಾಡ್ತೀಯಾ ಇಲ್ಲ ಹೇಳಿದ್ ನೀನು? ಈ ರಂಗಿಲ್ಲ ಹೇಳಿದ್ಕು ಅದಕ್ಕೂ ನೀನು ಡಿಸೈಡ್ ಆಗ್ಬಿಟ್ಟಿದ್ಯಾ ಒಟ್ಟು ನನ್ನ ಮೈ ಮಗಳ ಒಡವೆ ಬಿಚ್ಚಿಸ್ಬೇಕಂತ. ಏನು ಮಾಡೋಕ್ಕಾಗಲ್ಲ, ನಿನ್ನ ಹಣೆ ಬರ ನಮ್ಮ ಹಣೆ ಬರ ಸರಿ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ಹಾಂ ಆತು ಬಿಡು, ಫೋನ್ ಮಾಡ್ತೀನಿ, ಮಾತಾಡ್ಕೊಂಡು 8 ಅಲ್ದ್ರೆ 20 ಲಕ್ಷ ತಗೊಂಬಂದು ಓಡಾಡು, ಮನೆ ಮನೆ ನಿಲ್ಲಿಸ್ಕೊಂಡು ಊದ್ಗಡ್ಡಿ ಹೆಚ್ಚು, ಓಂ ನಮ ಶಿವಾಯ ಅಂತಂದು.
ಏನ್ಲಾ ಇಲ್ಲಿ ಈ ನಾಡಿ ಕಾರದವೆ ಎಲ್ಲ ತಣ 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 ಅಂತವಲ್ಲ. ಹಾಂ ಹಾಂ ಹಾಂ.
ಅಲ್ವೇನ್ ಗೌಡ್ರೆ, ನೋಡ್ರಿ ಗೌಡ್ರೆ, ಹೆಂಗದ ಕಾರು ಹಂಗೆ ತಣ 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 ಅಂತದ. ಹಂಗೆ ನಮ್ಮ ಊರಾಗ ತಗೊಂಡು ಹೋಗ್ಬಿಟ್ರೆ ಹಂಗೆ ಮೀಣ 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 ಅನ್ಬೇಕು ಜನ ಎಲ್ಲ ನೋಡ್ದಾರಲ್ಲನ. ಹಂಗೆ ಮಕನ್ ನೋಡ್ಕೊಂಡು ಕಾರೊಳಗೆ ತಣ ತಣ ಮೀಣ ಮೀಣ ಅನ್ಬೇಕು.
ಹೌದು ಹೌದು ಗೌಡ್ರೆ, ಅದ್ರಾಗೆ ಕಾರ್ನಾಗೆ ಎಲ್ಲ ಮಕ ನೋಡ್ಕೊಂತ ಚಿಣಿ ಮಿಣಿ ಡ್ಯಾನ್ಸ್ ಆಡ್ಬೇಕು ಎಲ್ಲಾರು.
ಆ ಕೆಂಪಂದು ತಗಮನ ಬಿಳದು ತಗಮನ ನೋಡು, ಕೇಳ ಯಾವುದು ಚೆನ್ನಾಗೈತೆ ನೋಡ ಒಂದು ಸರಿ ರಂಗಪ್ಪ. ಅವ್ರನ್ನ ಕರಿಯ, ಇಲ್ಲಿ ಯಾರಿದ್ದಾರೆ ನೋಡೋಣ.
ಏ ನಿಮಗೆ ಯಾವ್ದು ಒಪ್ಕೆನ ಅದನ್ನು ತಗೊಂಬನ ಕೊಡ್ರಿ, ನೀವು ಹೇಳ್ರಿ ಕೊಡ್ರಿ, ನಿಮ್ಗೆ ಯಾವ್ದು ಬೇಕು ಹೇಳ್ರಿ. ಆಮೇಲೆ ನೀವು ಎಲ್ಲ ನೋಡಿ ಫಸ್ಟ್ ನೀವು ಒಪ್ಪಿಗೆ ಆಗ್ರಿ ಮಾಡ್ರಿ, ಯಾವ್ದು ಒಪ್ಪಿಗೆ ಮಾಡ್ತೀರ ಅದನ್ನು ತಗೊಂಬನ, ಅದ್ರಾಗ ಏನೈತೆ.
ನೋಡ್ರಿ ಇವೆಲ್ಲ ಓಸು ಮರಕ್ಕೆ ನಿಲ್ಸಿರೋದು, ನಿಮ್ಗೆ ಯಾವ್ದು ಬೇಕು ಹೇಳ್ರಿ ಕೊಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ನೀವು ಯಾವ್ದು ಒಪ್ತಿರೋದನ್ನ ತಗೋಣ ನೋಟ್ಟು, ನಿಮ್ಗೆ ಒಪ್ಪಿಗೆ ಆಗ್ಬೇಕು ಫಸ್ಟ್ ಅಷ್ಟೇ. ಒಂದು 5 ಜನ ಓಡಾಡ ಅಂಥದ್ದು ಒಂದು ನೋಡ ಸಾಕು. ಒಂದು 5 ಜನ ಆರಾಮಾಗಿ ಹೋಗಿ ಬರಂಗಿರಲಿ ಸಾಕು. ಈ ಕೆಂಪಂದು ಕಾರ್ ಚೆನ್ನಾಗಿ ಕಾಣಂಗೈತೆ ಕಣ ನೋಡ.
ಈ ತಗೊಂಬಂತೀವಿ ಒಂದು ದೊಡ್ಡ ಕಾರೇ ತಗೊಂಬಿಡನೇನ್ರಿ ಗೌಡ್ರೆ, ಅದು ಯಾಕೆ ಅಗ್ಲಲ್ಲ ಸಣ್ಣ ತಗೊಂಡು ಹೋಗೋದು ಇನ್ಯಾಕೆ? ತಗೊಂಬಂತೀವಿ ಒಂಚೂರು ನಮ್ಮ ಇವರು ಸಾಹೇಬ್ರು ಬರ್ತಾರಲ್ಲ ಮಂತ್ರಿಗಳು, ಅಂಥದ್ದೇ ಒಂದು ತಗೊಂಬಿಡನೇನ್ರಿ ಗೌಡ್ರೆ.
ಲೋ ರಂಗಪ್ಪ, ಅಂತ ತಗೊಂಡು ಏನೋ ಮಾಡ್ತೀಯ, ಸಾಕು ಕಣ ಒಂದು 5 ಜನ ಓಡಾಡ ಅಂಥದ್ದು. ನಮ್ಮ ರೊಕ್ಕ ಎಷ್ಟದವ ಅಷ್ಟು ನೋಡ್ಕೊಂಬನ ಸಾಕು. ದೊಡ್ಡ ತಗೊಂಡಂಗೆಲ್ಲ ದುಡ್ಡು ಜಾಸ್ತಿ ಆಗ್ತಾವ ಕಣ, ಸಾಕು ಕಣ. ಇನ್ನು ಮನೆಯಾಗೆಲ್ಲ ಓಡ್ಸೋದು ಕಲಿಬೇಕಣ ಅವನು, ಎಲ್ಲರೂ ಕಲ್ತ ಮೇಲೆ ನೋಡ್ಕೊಂಬನ ಕಣ. ಹ್ಞೂ ಕಣ, ಅದು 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 ಕರೆಕ್ಟೇ ಕರೆಕ್ಟೇ, ನೀವು ಹೇಳೋದು ಕರೆಕ್ಟೇ. ಎಲ್ಲ ಓಡ್ಸೋದು ಕಲ್ತ್ಕೋಬೇಕು ನಾವು. ಎಲ್ಲ ಓಡ್ಸೋದು ಕಲ್ತ್ಕೊಂಡ್ಮೇಲೆ ತಗೊಂಬನ ಕೊಡ್ರೆ, ನಾವು ಹಂಗೆ ಕಲ್ತ್ಕೊಂಡ್ಬಿಡ್ತೀವಿ ನಿಮ್ಮ ಗಾಡಿಗೆನೆ ಓಡ್ಸೋದನ್ನ.
ಹಾಂ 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 ಬಡ್ಡಿ ಮಗ ಏನು ಸ್ಕೆಚ್ ಆಗ್ತಾವ ನೋಡು, ಹಂಗೆ ಗಾಡಿ ಓಡ್ಸೋದು ಕಲ್ತ್ಕೊಂಡ್ಬಿಟ್ಟು ಗೌಡ್ರ ಜೊತೆ ಹಂಗೆ ತಣ್ಣಗೆ ಓಡಾಡ ನಮ್ಮ ಪ್ಲಾನ್ ಮಾಡೋಣ ಕಣಪ್ಪ ಇವನು. ಹಾಂ
ಹ್ಞೂ ಕಣ, ಮತ್ತೆ ಇನ್ಮೇಲೆ ನಾವೇನಿದ್ರು ಹೊಲದ ಕೆಲ್ಸಕ್ಕಲ್ಲ, ಗೌಡ್ರ ಜೊತೆ ತಣ್ಣಗೆ ಹೋಗೋದು. ಆ ಹೊಲ್ತಗಿಂದ ಈ ಹೊಲ್ತಕ್ಕೆ, ಈ ಹೊಲ್ತಗಿಂದ ಆ ಹೊಲ್ತಕ್ಕೆ ಕಾರ್ನಾಗ ಓಡಾಡ್ತಾ ಇರೋದೆ. ಗೌಡ್ರೆ ನಾನೇ ಡ್ರೈವರ್ ನಿಮ್ಗಿನ್ನ ನಿಮ್ಮ ಊರಿಗೆ ಹೋದ್ಮೇಲೆ. ಆತು ಕಣ, ಇರಲಿ, ಯಾರೋ ಒಬ್ರು ಓಡಿಸ್ರಂತ. ಫಸ್ಟ್ ಯಾವ್ದು ತಗೊಂಬನ ನೋಡ್ರು, ಇಲ್ಲ ಅಂದ್ರೆ ಒಂದು ಜೀಪ್ ತಗೊಂಬನನ್ರು, ಬಟ್ಟೆ ಜೀಪ್ ಇರುತ್ತಲ್ಲ ಅದನ್ನ.
ಬಟ್ಟೆ ಜೀಪು? ಓ ಗೌಡ್ರೆ ಬಟ್ಟೆ ಜೀಪ್ ಎಲ್ಲ ಇಲ್ಲ ಈಗ, ಇದ್ರು ಬೇಡ ಅದೀಗ, ಅದು ಬಲಮೈನೋ ಮಾಡುತ್ತೆ. ಇಂಥದ್ದೇ ತಗೊಂಬನ, ಮ್ಯಾತ್ ಓಡಾಡ್ಬೋದು ತಣ್ಣಗೆ. ಹಾಂ ಬಟ್ಟೆ ಜೀಪ್ನೆ ಬರೀ ಬಿಸಿಲು, ಆ ಟಾರ್ಪಲ್ ಕಾದ್ಬಿಡ್ತಂದ್ರೆ ಎಲ್ಲ ಶೆಕೆ ಕಿತ್ಕೊಂಬತ್ತೆ.
ಹೌದೌದು ಕಣ, ನಿನಗೆ ಈಗಲೇ ಶೆಕೆ ತಡ್ಕೊಂಬಕಲ್ಲ, ಇನ್ನು ಅದ್ರಾಗ ಎಲ್ಲಿ ಶೆಕೆ ತಡ್ಕೊಂತೀಯ ಬಿಡ. ಹಲೋ ಹೇಳಕ್ಕ. ಹ್ಞೂ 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 ಹಾಂ ಹಾಂ ಹಾಂ, ಇಲ್ಲ ಇದೀವಿ. ಅದೇ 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 ಕೆಂಪಂದು ನೋಡಿದೀವಿ, ಒಂದು ಕೆಂಪಂದೊಂದು ಬಿಳದೊಂದು. ಗೌಡ್ರ ಅದೇ ಒಂದು 5 ಜನ ಓಡಾಡ ಅಂತ ತಗಮನ, ಕೆಂಪಂದು ಚೆನ್ನಾಗೈತೆ ಕಣ, ಬಾಲ್ ಚೆನ್ನಾಗೈತಿ ಅಂತ ತಾಮನ ಅಂತಾರೆ. ಹಾಂ, ಇಲ್ಲಾಂದ್ರೆ ಒಂದು ಬಿಳೋದು ಐತೆ, ಅದನ್ನಾದ್ರೂ ತಾಂತೀವಿ. ಹಾಂ, ನೋಡ್ತಾ ಇದೀವಿ ಎಲ್ಲ ಅಲ್ಲೇನೆ ಬಂದ್ಬಿಟ್ಟಿದೀವಿ ಇಲ್ಲೇನೆ. ಹಾಂ, ಯಾಳತ್ ಫೋನ್ ಕಟ್ ಕಟ್ ಆಗುತ್ತಲ್ಲ ಯಾಕೋ, ಒಂಚೂರು ಹೊರಗೆ ಬಂದು ಮಾತಾಡ್ರಕೋ, ಊರಾಗೆ ಟವರ್ ಸಿಗಲ್ಲ ಅನ್ಸುತ್ತೆ. ಹ್ಞೂ ಸರಿ ಕೇಳಿಸ್ತಿಲ್ಲ. ಏ ನಾವಿಲ್ಲಿ ಬೆಂಗಳೂರು ಪೇಟೆಗಿದೆ, ಇಲ್ಲೇನು ಮೂಲ ಮೂಲೆಗೆಲ್ಲ ಅದಾವೆ. ಹಾಂ ಹಾಂ ಹಾಂ, ಸಣ್ಣದು ಬೇಡ, ಸಣ್ಣದು ಬೇಡ, ದೊಡ್ಡದಾಗಕ್ಕೆ. ಹಾಂ ಆಯ್ತಾಯ್ತು, ಹೇಳ್ತೀನಿ ಹೇಳ್ತೀನಿ ಗೌಡ್ರಿಗೆ ಹೇಳ್ತೀನಿ.
ಏನೋ ಎಡವಟ್ಟಾದಂಗೆ ಕಾಣುತ್ತಲ್ಲ, ಊರಿಂದ ಫೋನಾಗ ಏನೋ ಹೇಳ್ತಾವ್ರೆ ಮನೆಗೆ ಅಕ್ಕ ಯಾರು.
ಏನಾತ್ಲ ಅದೇನಂತ ಫೋನಾಗ ಏನೋ ಹೇಳ್ತಾವ್ರಲ್ಲ ಗೌಡ್ರಿ, ಒಂದು ಎಡವಟ್ಟಾಗ್ಬಿಟ್ಟೈತೆ.
ಏನಲ್ಲ, ಏನಾತು? ಏನೋ ಸಮಸ್ಯೆ ಹತ್ಕೀತೇನೋ ಊರಾಗೆ? ತ ತ ತ ತ ತ.
ಏನತ್ತ ಮತ್ತೆ? ಹಾಂ, ಏನೋ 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 ಹೇಳ್ತಿದ್ರಲ್ಲ ಫೋನ್ನಾಗ ಅಕ್ಕ ಯಾರು?
ಅದೇ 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 ಕಣ ರಂಗಪ್ಪ, ಏನಂದ್ರೆ ಈ ಕಾರ್ ತರತ್ ಹತ್ತಿರ ಒಂದು ದೊಡ್ಡ ತಂದ್ಬಿಟ್ರಿ, ಒಂದು 8-10 ಜನ ಓಡಾಡ ಅಂತದಂತಾರೆ ಕಣ. ಈ ಸಣ್ಣದು ಬೇಡ, ಒಂದು 5 ಜನ ಓಡಾಡೋದು ಅಂತಂದು ಫೋನ್ ಮಾಡ್ತಾರೆ.
ಹಾಂ, ಹಾಕಳಪ್ಪ, ಇವ್ರೊಂದು 8-10 ಜನ ಓಡಾಡತ್ತ ತಾಂಬ ಅಂತವ್ರಂತೆ, ನೀನು ನೋಡಿರೋ ಒಂದು 5 ಜನ ಓಡಾಡೋದು ಸಾಕು ಕಣ ಅಂತಿದ್ಯಾ?
ಲೋ ಕಮರ್ಗೆಟ್ಟನೆ, 8-10 ಜನ ಓಡಾಡ ತಗೊಂಡು 8-10 ಜನ ಕರ್ಕೊಂಡು ಯಾರ ನನ್ನ ಎಂಟ್ರ ಮನೆಗೆ ಹೋದ್ರೆ ನಮ್ಮನ್ನ ಏನಂತಾರಲ್ಲ, ಎಲ್ಲ ಬಂದ್ರಲ್ಲ ತಿಂದೋಗಿ ಬಡ್ಡಿ ಮಕ್ಳು ಅಂತಾರಲ್ಲ. ಒಂದು 4-5 ಜನ ಓಡಾಡೋದು ಸಾಕು ಕಣ, ಅದಕ್ಕೊಂದು ಗೌರವ ಇರುತ್ತೆ. 5 ಜನ ಓಡಾಡೋದ್ರಾಗ ಒಂದು 3 ಜನನ 4 ಜನನ ಹೋಗಿ ಬಂದರೆ ಅದಕ್ಕೊಂದು ಮರ್ಯಾದೆ ಕಣ. ದೊಡ್ಡ ಗಾಡಿ ತಗೊಂಡು 7, 8, 10 ಜನ ಹೋದ್ರೆ ತಿಂಬಕ್ಕೆ ಬಂದಾರ ಅನ್ಕಂತಾರೆ ಕಣ.
ಅದು ಕರೆಕ್ಟ್ ಕಣಪ್ಪ ನೀನು ಹೇಳೋದು. ಹಾಂ, ಕರೆಕ್ಟ್ ಕರೆಕ್ಟ್ ನೋಡು, ಕರೆಕ್ಟ್ ಹೇಳಿದೆ ನೋಡು. ಒಂದು 8 ಜನ ಓಡಾಡಬೇಕಂದ್ರೆ ರಾಜಕಾರಣಿಗಳು ಅಂತಾರೆ ಇಂಥವ್ರು ಆಗ್ಬೇಕು. ಅವ್ರಿಂದ ಮುಂದೆ ಒಂದು 10 ಜನ ಹಾಕೊಂಡು ತಿರ್ಗಾಡ ಅಂತಾರೆ ಆಗ್ಬೇಕು.
ಹೌದಲ್ಲ ನಮ್ಮತ್ತೆ? ನಮ್ಗೆ ರೈತರಿಗೆ ಯಾಕೆ ಸಣ್ಣ ಗಾಡಿ ಸಾಕಣ?
ಏಯ್, ನೀನು ಫೋನ್ ಮಾಡ, ಫೋನ್ ಮಾಡಿ ಅಕ್ಕ ಹೇಳ, ಸಣ್ಣದ ಕಣಕ್ಕ ಕರ ತರದ ಗಾಡಿ ಅಂತೆ, ಗೌಡ್ರು ಸಣ್ಣದೇ ಸಾಕಂತವ್ರಂತ ಹೇಳ ಫೋನ್ ಮಾಡಿ.
ವಜ್ಜಿ ಕಾಟ ಮಾಡ್ತಾ ಐತಂತೆ, ತಂದ್ರೆ ದೊಡ್ಡದೇ ತರ್ಬೇಕಂತ ಐತಂತೆ. ಇರಪ್ಪ, ಹೆಂಗನಾಗ್ಲಿ ಫೋನ್ ಮಾಡ್ತೀನಿ. ಗೌಡ್ರು ಬೇಡ, ಸಣ್ಣದೇ ತತ್ತೀವಿ, ಒಂದು 4-5 ಜನ ಓಡಾಡಂತ ಸಾಕು ಅಂತ ಐತೆ.
ಹ್ಞೂನಪ್ಪ, ನೀನೇನೋ ಹೇಳ್ತಾ ಇದೀಯ, ನಾನು ಅದೇ ಸಾಕು ಸಣ್ಣದು ಒಂದು 5 ಜನ ಓಡಾಡ ಅಂತ ಸಣ್ಣದೊಂದು 4 ಲಕ್ಷ 3 ಲಕ್ಷ ತಗೋಬ ಅಂತ ನಾನು ಹೇಳ್ತಾ ಇದೀನಿ. ಆದ್ರೆ ಇಲ್ಲಿ ಈ ಅಮ್ಮ ಕೇಳಂಗಿಲ್ಲ, ತಂದ ಮೇಲೆ ದೊಡ್ಡದೇ ತರಬೇಕು ಅಂತ ಐತೆ. ಹಾ,
ಅದೇ ಅದ್ಯಾಕಂತೆ 4-5 ಜನ ಓಡಾಡ ಅಂತ ಸಾಕು, ಸಿಂಪಲ್ ಆಗಿ ಹೋಗಿ ಬರ ಅಂತ ಸಾಕು ಅಂತಂದು ಗೌಡ್ರು ಹೇಳ್ತಾ ಇದಾರೆ.
ನೀನ್ ಹೇಳೋದೇನೋ ನಿಜಾನೇ, ಕರೆಕ್ಟ್ ಒಪ್ಕೊಂತೀನಿ. ಆದ್ರೆ ಇಲ್ಲಿ ಇವಳು ಯಾವಳ ಐದಳಲ್ಲ ರಂಗಿಲ್ಲ ಬಂದಿಲ್ದ ಬೀಜ ಹಾಕೋಗ್ಬಿಟ್ಟಾಳೆ ಈ ಅಮ್ಮಗೆ. ಹ್ಮ್, ಈ ಅಮ್ಮ ಒಟ್ಟು ಫಿಕ್ಸ್ ಆಗ್ಬಿಟ್ಟೈತೆ, ದೊಡ್ಡದೇ ಬೇಕು ಅಂತಂದು. ಹಾ,
ಹಂಗಾದ್ರೆ ದೊಡ್ಡದೇ ತರ್ಬೇಕನ್ನಕ ಹಂಗಾದ್ರೆ. ಹಾಂ, ಆಯ್ತು, ಗೌಡ್ರಿಗೆ ಹೇಳ್ತೀನಿ ನಾನು.
ಹೇಳೋದಲ್ಲ, ಹೇಳು ಹೇಳು ನೀನು. ಈ ಅಮ್ಗೆ ಎರ್ರೆ ಹಿಡಿದ್ಬಿಟ್ಟೈತೆ. ಹ್ಞೂ, ದೊಡ್ಡದೇ ಬೇಕಂತ ಪೂರ್ತಿ ಎರ್ರೆ ಹಿಡಿಸ್ಕೊಂಡೇ ಬಿಟ್ಟೈತೆ.
ಲೋ ರಂಗಪ್ಪ, ಅಕ್ಕಯ್ಯ ಮನೆಗೆ ಹೇಳ್ತಾ ಐತೆ, ಪೂರ್ತಿ ದೊಡ್ಡ ಗಾಡಿನೇ ತರಬೇಕು ಅಂತಂದು. ಹ್ಞೂ, ಎರ್ರ ಎತ್ತಿಸ್ಕೊಂಡ್ಬಿಟ್ಟೈತಂತೆ. ನಾನು ತಂದರೆ ನೀವು ಅಂಥದ್ದೇ ತರಬೇಕು, ಇಲ್ಲ ಅಂದ್ರೆ ಸಣ್ಣ ತರ್ಕೊಡ್ದಂತಂದು ಎರ್ರಾಡ್ದಂಗೆ ಆಡ್ತಾಯ್ತಂತೆ. ಅವಕ್ಕೆ ಹೆಂಗೆ ಗೊತ್ತಲ್ಲ ಕಮ್ಮರ್ ಗೇಟವೆ, ಹಾಂ ಎತ್ತಿಸ್ಕೊಂತವೆ ಎರ್ರಿ, ಅವ್ರಿಗೇನಂತೆ? ಹಾಂ, ನೋಡೋ ನೋಡೋ, ಹಾಂ ಅಲ್ಲಿ ಕುಕೊಂಡು ಏನು ಆಟ ಆಡ್ತಾವ ಇವಲೇ.
ಗೌಡ್ರೆ, ನೀವು ತಲೆ ಕೆಡಿಸ್ಕೊಬೇಡ್ರಿ, ನಾನು ಇದೀನಲ್ಲ ಅದಕ್ಕೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಇನ್ನೊಂದು 5ರ ಬದಲು ಒಂದು 6-7 ಜನ ಓಡಾಡೋಂಥದ್ದೊಂದು ಎರ್ರಿ ತಗೊಂಡೋಗ್ಬಿಡೋಣ, ನೀವು ತಲೆನೇ ಕೆಡಿಸ್ಕೊಬೇಡ್ರಿ. ಹಾಂ,
ರೀ ಅದ್ಯಾವುದು ಎರ್ರಿ ಅಂದರೆ?
ಅದೇ ಎರ್ರಿಟಿಗ ಅಂತ ಒಂದು ಐತಿ ಇಲ್ಲಿ, ಎರ್ರಿಟಿಗ ಅಂತ, ಎರ್ರಿಟಿಗನೇ ತಗೊಂಡೋಗ್ಬಿಡೋಣ. ಎರ್ರಿ ಹಿಡ್ದಿರೋರಿಗೆಲ್ಲ ಸರಿ ಹೋಗ್ಬಿಡುತ್ತೆ, ಎರ್ರಿಟಿಗ ತಗೊಂಡೋಗ್ಬಿಡ್ರಿ.
ಹಾಂ, ಅದ್ಯಾವುದು ರಂಗಪ್ಪ ಎರ್ರಿ ಟೀಗ?
ಒಂದು ಐತೆ ಸುಮ್ಮನಿರಲ್ಲ, ನಿನಗೆ ಗೊತ್ತಾಗಲ್ಲ ಎರ್ರಿಟಿಗ ಅಂತ, ನಿನಗೆ ಎಲ್ಲಿ ಗೊತ್ತಾಗುತ್ತಲ್ಲ? ಆಮೇಲೆ ಅಪಾರ್ಥ ಮಾಡ್ಕೊಬೇಡ ಕಣ, ಎರ್ರಿ ಮುಂದಕ್ಕೆ ಏನೋ ಒಂದು ಬರುತ್ತೆ, ಅದನ್ನ ಅಂದ್ಬಿಟ್ಟು ಯಾಕಣಲ್ಲ, ಸುಮ್ಮನಿರ ಸುಮ್ಮನಿರ.
ಹ್ಞೂ ಕಣ ರಂಗಪ್ಪ, ನೀನು ಹೇಳೋದು ನನಗೆ ಹಂಗೆ ಕೇಳಿಸ್ತಾ ಇದ್ದೆ ಕಣ. ಅದು ಎಂಥದ ಎರ್ರಿ? ಹಾಂ ಹಾಂ, ಅದು ಬೇಡ ಬಿಡ ಹೇಳೋದು ಹೆಸ್ರ, ಅದು ಹೆಸ್ರೇ ಹೇಳಕ್ ಒಂಥರ ಆಯ್ತಲ್ಲ.
ಗೌಡ್ರೆ, ಅದು ಎರ್ಟಿಗ ಅಂತ ಸುಮ್ಮನೆ ರೀ ಗೌಡ್ರೆ, ನೀವು ಏನೇನೋ ತಿಳ್ಕೊಬೇಡ್ರಿ, ನಿಮಗೆ ಗೊತ್ತಾಗಲ್ಲ ಅದು. ಅದೆಲ್ಲ ಜಪಾನ್ ಭಾಷೆ ಗೌಡ್ರೆ, ನಿಮ್ಗೆ ಗೊತ್ತಾಗಲ್ಲ, ಸುಮ್ಕಿರಿ ಗೌಡ್ರೆ. ಆಯ್ತು ಬರ್ರಿ ಗೌಡ್ರೆ, ಅಂಥದ್ದೇ ಹುಡ್ಕನ ಇವತ್ತು. ಇವತ್ತಿಲ್ಲೇ ಇದ್ದು ಅಂಥದ್ದೇ ಹುಡುಕಿ ತಗೊಂಡೋಗೋಣ. ಮನೆಯಾಗ ಎರ್ರೆತ್ತಿಸ್ಕೊಂಡ್ರ ಅಂದಮೇಲೆ ನಾವು ಎರ್ಟಿಗನೇ ತಗೊಂಡೋಗ್ಬೇಕು. ನೀನು ಫೋನ್ ಮಾಡಿ ಹೇಳ ಅಕ್ಕಗೆ, ಯಾಕ ನಾವು ಶಿಫ್ಟ್ ತರಲ್ಲ, ಎರ್ಟಿಗನೇ ಹುಡುಕಂತೀವಿ, ಇನ್ನೂ 3 ದಿವಸ ಆಗಲಿ ಇಲ್ಲೇ ಬೆಂಗಳೂರಾಗಿದ್ದಂತ ಹೇಳ.
ಯಾಕೋ ಅದೇ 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 ಇಲ್ಲಿ ಒಂದು ಅದು ಯಾವುದೋ ಎರ್ರಿ ಎರ್ರಿ ಅಂತ ಒಂದು ಗಾಡಿ ಐತಂತೆ, ನಮ್ಮ ರಂಗಪ್ಪ ಅದನ್ನೇ ಹೇಳ್ತಾನೆ, ಅದನ್ನೇ ಹುಡಿಕೊಂಡು ತಾಂಬತ್ತಿ 3 ದಿವಸ ಆಗಲಿ. ಎಂಥದ ಹೇಳ್ದ ಕಣಕ ಅವನು, ಒಂದು ನಿಮಿಷ ಇರಕ್ಕ ಕೇಳ್ತೀನಿ. ಅದೇ ಕಣ ರಂಗಪ್ಪ, ಎಂಥದ ಅದು ಗಾಡಿ?
ಲೋ ಎರ್ಟಿಗನ, ಲೋ ಎರ್ಟಿಗ ಅಂತ ಹೇಳ ಅಯ್ಯ ನಿನ್ನಲ್ಲಿ, ಅದು ನೀವು ಸತಿ ಹೇಳ್ಬೇಕ ನಿನಗಲ್ಲಿ.
ಅದೇ ಯಾಕ ಎರ್ರಿ ಎರ್ರಿ ಅದು ಎರ್ಟಿಗಾ ಎರ್ಟಿಗಾ ಅಂತ ಐತಂತೆ. ಹಾಂ, ಅದ್ರಾಗೆ 7 ಜನ 8 ಜನ ಎಲ್ಲ ಓಡಾಡ್ಬೋದಂತೆ. ಹಾಂ, ಅದನ್ನೇ ಅದನ್ನೇ ನೋಡ್ಕೊಂಡು 3 ದಿವಸ ಆಗಲಿ ಅದನ್ನೇ ನೋಡ್ಕೊಂಡು ತಾಂಬತ್ತೀವಿ ನಾವು, ಏನು ತೊಂದರೆ ಇಲ್ಲ, ಇಲ್ಲಿ ಸೌಖ್ಯವಾಗಿದ್ದು ಬರ್ತೀವಿ.
ಆತಪ್ಪ, ಅದನ್ನೇ ಹುಡುಕೊಂಡು ತಾಂಬರ್ರಿ. ಒಟ್ಟು ದೊಡ್ಡ ಗಾಡಿನೇ ತಾಂಬರಪ್ಪ, ಏನನಾಗ್ಲಿ ಆಗಿದ್ದಾಗುತ್ತೆ ಹೋಗಿದ್ದು ಹೋಗುತ್ತೆ ಅತ್ತ. ದುಡ್ಡೇನಾದ್ರು ಸಾಲ ಬಂದ್ರೆ ಪರವಾಗಿಲ್ಲ, ಏನೋ ಒಂದು ಮಾಡೋಣ, ಅದನ್ನೇ ಹುಡ್ಕೊಂಡು ತಾಂಬರ್ರಿ ಹೇಳ್ತೀನಿ.
ಗೌಡ್ರೆ, ಆ ಎರ್ಟಿಗ ಇಲ್ಲೆಲ್ಲೋ ಕಾಣ್ತಿಲ್ಲ. ಈಗ ಬೇರೆ ಶೋರೂಮ್ಗೆ ಹೋಗೋಣ, ಇಲ್ಲ ಎಲ್ಲಾನ ಕೇಳೋಣ, ಇಲ್ಲಿ ಒಳಗೆ ಹೋಗಿ ಹುಡ್ಕಣ. ಹಾಂ, ಇವತ್ತಿನ್ನೇನಾಗಲ್ಲ, ಇದ್ದು ನಾಳೆಗೆ ನೋಡ್ಕೊಂಡು ಹೋಗೋಣ ಗೌಡ್ರೆ ಹಂಗಾದ್ರೆ.
ಯಾವ ಪೆನ್ಗಾಳದ ಊರಾಗ ಎರ್ರಿಡ್ಸ್ಯಾರಲ್ಲೋ, ಬೆಂಗಳೂರಿಗೆ ಬರೋ ಅಷ್ಟೊತ್ತಿಗೆ ಎರ್ರಿಡ್ಸ್ಯಾರಲ್ಲೋ, ಇನ್ನು ಕಾರ್ ತಗೊಂಡೋಗಿದ್ಯಾದ ಎರ್ರಿ ಟೀಕಾ ತಗೊಂಡೋದಾಗ ಇನ್ನು ಎಷ್ಟು ಎರ್ರಿಡಿಸ್ಕೊಂತವ ಊರಾಗಲಿ ಇವು. ಎಂಥ ಕೆಲಸ ಆತು, ಈ ಕೆಂಪಂದು ಸಾಕಾಗಿತ್ತಲ್ಲ ನಮ್ಗಲೇ. ಆತು ಹುಡುಕಾತ, ಇನ್ನೇನು ಮಾಡೋಕ್ಕಾಗುತ್ತೆ. ನಾವು ಎರ್ರೆ ತಿಸ್ಕೊಂಡು ಎರ್ಟಿಗ ಹುಡುಕ್ತೀವಿ. ನೀವು ಏನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಮತ್ತೆ ನಾವು ನಾಳೆ ಈ ಎರ್ಟಿಗ ಹುಡುಕಿದ ಮೇಲೆ ಸಿಗ್ತೀವಿ.